ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಶ್ರೀ ಹನುಮಂತಪ್ಪ ಶಿವಪ್ಪ ಹರಿಜನ ಸಮಾಜ ಸೇವಕರು ಇವರಿಗೆ ಅನೇಕ ಪುರಸ್ಕಾರಗಳಿಂದ ಸನ್ಮಾನ. ವಾರ್ತೆಯ ವಿವರ. ಶ್ರೀ ಹನುಮಂತಪ್ಪ ಶಿವಪ್ಪ ಹರಿಜನ್ ಸಮಾಜ ಸೇವಕರು, ಸೋಲಾರಕೊಪ್ಪ, ತಾಲೂಕು ಕಲಘಟಗಿ, ಜಿಲ್ಲಾ ಧಾರವಾಡ. ಪ್ರಶಸ್ತಿಗಳು: ಅರವತ್ತೇಳನೆಯ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಶ್ರೀ ರಾಷ್ಟ್ರೀಯ ಪ್ರಶಸ್ತಿ, ರಾಷ್ಟ್ರೀಯ ಸಮಾಜ ಸೇವಾ ರತ್ನ ಪ್ರಶಸ್ತಿ, Da Ra Bendre ರಾಜ್ಯ ಪ್ರಶಸ್ತಿ, ಡಾಕ್ಟರೇಟ್ ಪ್ರಶಸ್ತಿ, Indian Achievers Award, World Book of Record ಪ್ರಶಸ್ತಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸೇವಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಐಕಾನ್ ಅವಾರ್ಡ್ ಪ್ರಶಸ್ತಿ, ನ್ಯಾಷನಲ್ ಗ್ಲೋಬಲ್ ಅವಾರ್ಡ್ ಪ್ರಶಸ್ತಿ, ಪುನೀತ್ ಪ್ರಶಸ್ತಿ, ನ್ಯಾಷನಲ್ ಗ್ಲೋಬಲ್ ಸೇವಾ ರತ್ನ ಪ್ರಶಸ್ತಿ, ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಷ್ಟ್ರೀಯ ಪ್ರಶಸ್ತಿ, ಡಾಕ್ಟರ್ ಪುಟ್ಟರಾಜ ಗವಾಯಿಗಳ ಪದ್ಮಶ್ರೀ ರಾಷ್ಟ್ರೀಯ ಪ್ರಶಸ್ತಿ, ಕರುನಾಡ ಸೇವಾ ರತ್ನ ಪ್ರಶಸ್ತಿ, ವಿಶ್ವ ಸೇವಾ ಪದ್ಮಶ್ರೀ ರಾಷ್ಟ್ರೀಯ ಪ್ರಶಸ್ತಿ, ರಾಷ್ಟ್ರೀಯ ಬಸವ ಪ್ರಶಸ್ತಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರಾಜ್ಯ ಪ್ರಶಸ್ತಿ, ಕವನಗಳ ಬುಕ್ ಆಫ್ ರೆಕಾರ್ಡ್ ಪ್ರಶಸ್ತಿ, ಇನ್ನೂ ಐವತ್ತಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಪ್ರಶಸ್ತಿಗಳನ್ನು ಹಲವಾರು ಫೌಂಡೇಶನ್ ವತಿಯಿಂದ ಕೊಟ್ಟಿರುತ್ತಾರೆ. ಹನುಮಂತಪ್ಪ ಶಿವಪ್ಪ ಹರಿಜನ್ ಸಮಾಜ ಸೇವಕರು, ಸೋಲಾರಕೊಪ್ಪ ಇವರಿಗೆ ವರದಿಗಾರರು ಮಲ್ಲೇಶ್ ಮಿರ್ಚಿ, ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ, ಕಲಘಟಗಿ.
ಸರ್, ಇವತ್ತು ನಿಮ್ ಬಹಳಷ್ಟ ಪ್ರಶಸ್ತಿ ತಾಲೂಕೊಳಗ ಆಗ್ಲಿ ಜಿಲ್ಲೆದೊಳಗ ನಿಮ್ಮನ್ನ ಸಂಸ್ಥೆ ಗುರುತು ಹಿಡಿತಾವ, ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಏನೈತಿ, ನಾವು ಒಳ್ಳೆಯ ರೀತಿಯಿಂದ ಒಂದು ಧರ್ಮ ಇತ್ತಂದ್ರೆ ಕರೆಕ್ಟ್ ನಾವು ತಾಲೂಕ್ನ್ಯಾಗ ಏನ ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯ ಮಾಡೀವಿ, ಬಡವ್ರ ಪರವಾಗಿ ಆತ. ಮತ್ತು ಯಾವುದೇ ಈಗ ಜನರ ಈಗ ಕುಂದು ಕೊರತೆ ಅಥವಾ ಮತ್ತು ಯಾವುದೇ ಇಲಾಖೆಗಳ ಕೆಲಸ ಕಾರ್ಯಗಳು ಇದ್ರು ಪ್ರಾಮಾಣಿಕವಾಗಿ ಹೋಗಿ ಅಲ್ಲಿ ಒಂದು ಇಲಾಖೆಯ ಅಧಿಕಾರಿಗಳು ಹೋಗಿ ಭೇಟಿ ಕೊಟ್ಟರೆ ಅವತ್ತಿನ ಅವತ್ತು ಕೆಲಸ ಮಾಡಿಕೊಡಂತ ವ್ಯಕ್ತಿ ನಾವು. ಅದಕ್ಕೆ ಇಂಥ ನಮ್ಮ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜದ ಈಗ ಅಧ್ಯಕ್ಷರು ಫಕೀರ್ಗೌಡ ದೊಡ್ಮನಿ ಇವರೆಲ್ಲ ಇಂಥ ನಮ್ಮ ಈ ಆಶೀರ್ವಾದ ನಮ್ಮ ಮ್ಯಾಲ ಐತಿ. ಮತ್ತು ಈ ಎಲ್ಲ ನಮ್ಮ ಬಂಧು ಬಳಗದವ್ರ ಆಶೀರ್ವಾದ ಸದಾಕಾಲ ನಮ್ಮ ಮ್ಯಾಲ ಐತಿ. ಸಾಕಷ್ಟು ಇಂಥ ಕೆಲಸ ಕಾರ್ಯ ಈಗ ಸಮಾಜ ಸೇವೆಯನ್ನು ತೊಡಕೊಂಡು ಸಾಕಷ್ಟು ಕೆಲಸ ಮಾಡೇವಿ. ಆ ಒಂದು ನಮ್ಮ ಸಮಾಜ ಸೇವೆಯನ್ನು ಗುರುತಿಸಿಕೊಂಡು ಹಲವಾರು ಈಗ ಫೌಂಡೇಶನ್ ಇವರ ಎಲ್ಲ ನಮ್ಮ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ದಾಖಲಾತಿಗಳನ್ನು ತೆಗೆದುಕೊಂಡು ಹಲವಾರು ಫೌಂಡೇಶನ್ ವತಿಯಿಂದ ನಮಗೆ ಸಾಕಷ್ಟು ಪ್ರಶಸ್ತಿಗಳನ್ನು ಆ, ಕೊಟ್ಟಿರುತ್ತಾರೆ. ಹಾಗೂ ಇದೇ ಮೇ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕಿನಂದು ಮತ್ತೆ ಒಂದೇ ದಿವಸ ಈಗ ರಾಷ್ಟ್ರೀಯ ಬಸವ ಪ್ರಶಸ್ತಿ ಹಾಗೂ ಆ, ಪುನೀತ್ ರಾಜ್ಕುಮಾರ್ ಅವರ ರಾಜ್ಯ ಸೇವಾ ಪ್ರಶಸ್ತಿಯನ್ನು ಅವತ್ತು ಒಂದೇ ದಿವಸದಲ್ಲಿ ನಮ್ಗೆ ದತ್ತ ಕೊಟ್ಟಿದ್ರು ಫೌಂಡೇಶನ್ ವತಿಯಿಂದ. ಸಾಮ ಸಾಮರಸ್ಯ ಫೌಂಡೇಶನ್ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸಮಾಜ ಸೇವಾ ರತ್ನ ಪ್ರಶಸ್ತಿ ಹಾಗೂ ಮತ್ತು ನಮ್ಮ ಈಗ ಚೇತನ ಫೌಂಡೇಶನ್ ವತಿಯಿಂದ ರಾಷ್ಟ್ರೀಯ ಬಸವ ಪ್ರಶಸ್ತಿಯನ್ನು ಕೊಟ್ಟಿರುತ್ತಾರೆ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಹನುಮಂತಪ್ಪ ಶಿವಪ್ಪ ಹರಿಜನ್, ಸಾಕಿನ ಹೊಸದಾಗಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ತಾಲೂಕಾಧ್ಯಕ್ಷರು, ಕಲಘಟಗಿ.
ಯಾಕಂತಂದ್ರೆ ಭಾಳ ಒಳ್ಳೆ ರೀತಿಯಾಗ ಯುವಕರಾದ್ರೂ ಚಿಂತಿಲ್ಲ. ಯಾಕಂದ್ರೆ ಅವ್ರ ಅಪ್ಪರ ಕಾಲಿನ ಅವ್ರ ಅಪ್ಪರ ಪುಟಾಗನ ನಾವು ಒಂದೇ ಇದ್ರಾಗ ಸೇವಾ ಮಾಡ್ಕೊತ ಬಂದ್ವಿ. ಆದ್ರೆ ಈಗ ಅವರು ಚಲೋ ಒಂದು ಒಳ್ಳೆ ಯಾಕಂತಂದ್ರೆ ಈ ಸಮಾಜ ಸೇವಾ ಮಾಡಕತ್ತಾರ. ಯಾಕಂದ್ರೆ ಅವ್ರು ಯಾವ ಬಡವರು ಬರ್ತಾರಪ್ಪ ಅಂದ್ರೆ ಅವ್ರಿಗೆ ಸಹಾಯ ಮಾಡ್ತಾರೆ, ಕರ್ಕೊಂಡು ಹೋಗಿ ಬರ್ರಿಪ್ಪ ಇದು ಏನಾಗೈತಿ ನಿಮಗೆ ಅಂತೇಳಿ. ಇಲ್ಲಿ ಯಾಕೆ ಕೆಲವು ಮಂದಿ ಇಲ್ಲಿ ಯಾರು ವಿಚಾರ ಮಾಡೋದಿಲ್ಲ ಅಂತಾರ. ಒಟ್ಟು ಅದಾರಪ್ಪ ಅಂದ್ರೆ ಒಟ್ಟು ಹೋಗಿ ಅವ್ರ ಸೇವಾ ಮಾಡ್ತಾರಲ್ಲ. ಹಿಂಗಾಗಿ ಅದನ್ನ ಗುರುತಿಸ್ಕೊಂಡು ಅವ್ರಿಗೆ ಏನೈತಿ ಹನುಮಂತಣ್ಣರಿಗೆ ಇವೆಲ್ಲ ಪ್ರಶಸ್ತಿ ಬಂದಿದ್ದು ನಮಗೆ ಭಾಳ ಒಳ್ಳೇದಾಗೈತಿ. ಇನ್ನೂ ಅದು ಇದನ್ನೊಟ್ಟು ಚಲೋತ್ತಾಗಿ ಮುಂದುವರ್ಸ್ಕೊಂಡು ಈಗ ಜನರು ಸೇವಾ ಮಾಡ್ಕೊಂಡು ಏನಪ್ಪ ಕಷ್ಟ ಸುಖ ಅವ್ರ ಭಾಗಿ ಆಗ್ತಾ ಅಂದ್ರೆ ನಮಗೂ ಒಳ್ಳೇದು. ಅದು ಮಾಡ್ಕೊಂಡು ಹೋಗ್ಲಿ ಅಂತೇಳಿ
ನಿಮ್ಮ ಹೆಸರು ರೀ? ನಿಮ್ಮ ಹೆಸರು?
ಗುತ್ತಿದ್ದಪ್ಪ ದೊಡ್ಡಮನಿ, ವಾಲ್ಮೀಕಿ ಸಂಘದ ತಾಲೂಕು ಅಧ್ಯಕ್ಷ.
ಪ್ರಶಸ್ತಿ ಸಿಕ್ಕಿದ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹನುಮಂತನ ಅವರಿಗೆ ಇವತ್ತಿನ ಈ ಸಾಮಾಜಿಕ ಕಾರ್ಯಗಳಲ್ಲಿ ಅವರು ಆ, ಶ್ರಮಿಸಿದಂತ ಜನರ ಏಳಿಗೆಯನ್ನು ಕುರಿತು ಸಾಕಷ್ಟು ಅವರು ಶ್ರಮ ಪಟ್ಟಿದ್ದಾರೆ.
ಜಂಗಲ್ ಆಕತ್ರಿ ಅದು ಏರಿಯಾ ಒಳಗೆ ಬರೋದು ಇಲ್ಲಿ ಕಲಘಟಗಿ ಬಂದನ್ರಿ.
ಅದನ್ನು ನೋಡಿ ಸಾಕಷ್ಟು ತಾಲೂಕಿನಾದ್ಯಂತ ಮತ್ತು ರಾಜ್ಯದಾದ್ಯಂತ ಅವರಿಗೆ ಸಂಘ ಸಂಸ್ಥೆಗಳು
ಹ್ಞೂ ರೀ. ಹೇಳಿ. ಆಗಲೇ
ಪ್ರಶಸ್ತಿಗಳನ್ನು ನೀಡಿದ ನಮ್ಮೆಲ್ಲರಿಗೆ ತುಂಬ ಅವರಿಗೆ ಧನ್ಯವಾದಗಳು ಮತ್ತು ಶುಭ ಹಾರೈಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಕುಂದು ಕೊರತೆಗಳನ್ನು ಇದ್ದವರಿಗೆ, ಸಾಮಾಜಿಕದಿಂದ ಆ, ಅನ್ಯಾಯಕ್ಕೊಳಗಾದವರಿಗೆ ಅವರಿಂದ ನ್ಯಾಯ ಸಿಗಲಿ ಅಂತ ಹಾರೈಸಿ ನಮ್ಮ ಮಾತು ಮುಗಿಸ್ತೇನೆ. ಯಾವತ್ತು ಅವರಿಗೆ ಶುಭ ಹಾರೈಕೆ ಅಂತ ನಮ್ಮ ಪರವಾಗಿ ಮತ್ತು ನಮ್ಮ ಎಲ್ಲ ಕಲಘಟಗಿ ಗುತ್ತಿಗೆದಾರರ ಸಂಘದಿಂದ ಹಾರೈಕೆ.
ನಿಮ್ಮ ಹೆಸರು ರೀ?
ಸಳದೆ ಅಂಗಡಿ, ಕಲಘಟಗಿ ತಾಲೂಕು, ಕಲಗಿ ಗುತ್ತಿಗೆದಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.